ಒಂದಾನೊಂದು ಕಾಲದಲ್ಲಿ ಮಲೆನಾಡಿನ ಮಧ್ಯೆ ಮಂಜು ಬಟ್ಟಲಿನಂತೆ ಆವರಿಸಿಕೊಂಡಿದ್ದ ಮಂಜುಗಿರಿ ಎಂಬ ಹಳ್ಳಿಯಿತ್ತು. ಹಳ್ಳಿಯಲ್ಲಿ ಮಳೆಗಾಲ ಬಂತೆಂದರೆ ಮಂಜು ಹೊಕ್ಕು ಮನೆಗಳನ್ನೇ ಕಪ್ಪು ಬಿಳಿ ಕಲರವದಂತೆ ಮಾಡುತ್ತಿತ್ತು. ಅಂತಹ ಮುದ್ದಾದ ಹಳ್ಳಿಗೆ ಗಮ್ಮತ್ತಿಗೆ ಪ್ರಸಿದ್ಧನಾದವನು ಗಿರೀಶ್ ಎಂಬ ಯುವಕ ಹಾಗೂ ಎಲ್ಲರಿಗೂ ಮುದ್ದಾದ ಮೃದುವಾದ ಮನಸ್ಸಿನ ಚೋರಿ ಮಂಜರಿ. ಇವಳು ಸಹ ಅದೇ ಊರಿನಲ್ಲಿ ವಾಸವಾಗಿದ್ದಳು. ಗಿರೀಶ್ ಮತ್ತು ಮಂಜರಿಯು ಬಾಲ್ಯದಿಂದಲೇ ತುಂಬ ಸ್ನೇಹಿತರಾಗಿದ್ದರು. ಗಿರೀಶ್ ಆ ಮಂಜರಿಯನ್ನು ಆವಾಗಿನಿಂದಲೇ ಇಷ್ಟಪಡುತ್ತಿದ್ದ. ಆದರೆ ಹೇಳುವ ಧೈರ್ಯ ಅವನಿಗಿರಲಿಲ್ಲ. ಹೇಳಲು ಹೋದಾಗಲೆಲ್ಲ ಅವನಿಗೆ ಹೇಳಲಾಗದೆ ನರ್ವಸ್ ಆಗಿಬಿಟ್ಟು ಅಜ್ಜಿಯ ಕತೆಗಳಂತೆ ಕೆಲವಷ್ಟು ಜೋಕುಗಳನ್ನು ಹೇಳಿ ವಿಷಯವನ್ನೇ ಬೇರೆ ಕಡೆಗೆ ತಿರುಗಿಸಿ ಹೋಗುತ್ತಿದ್ದ. ಮಂಜರಿ ಕೂಡ ಅವನ ಮೇಲೆ ಒಂದು ಸಣ್ಣ ಪ್ರೀತಿಯನ್ನು ಇಟ್ಟುಕೊಂಡಿದ್ದಳು. ಆದರೆ ಗಿರೀಶನ ಮೂರ್ಖತನದ ನೋಡಿ ನಗುತ್ತಲೇ ಇರುತ್ತಿದ್ದಳು. ಒಂದು ದಿನ ಹಳ್ಳಿಯ ಹಿರಿಯರಾದ ಹನುಮಂತಪ್ಪ ಅವರು ಹೇಳಿದ ಮಾತುಗಳು ಹಳ್ಳಿಯನ್ನೇ ಬೆಚ್ಚಿ ಬೀಳಿಸಿತು. ಅವರು ಹೇಳಿದ ಹಾಗೆ ಮಂಜುಗಿರಿಯ ಗುಡ್ಡದ ಮೇಲೆ ಕೋಕಿಲಾಮಣಿ ಎಂದು ಕರೆಯುವ ಜಾನಪದದ ಮಣಿಯೊಂದಿದೆ. ಅದನ್ನು ಕೊಂಡು ಬಂದರೆ ಯಾರ ಜೀವನದಲ್ಲೂ ಸಹ ಶುಭವಾಗುತ್ತದೆ. ಅಂದರೆ ಗುಡ್ಡದೊಳಗೆ ಕಾಳಿಂಗ ಸದ್ದಿಗೆ ದಾರಿಯಿಲ್ಲ ಎಂಬ ಮಂತ್ರಪಡೆಗಳಿವೆ. ಅದನ್ನು ದೊಡ್ಡ ದೊಡ್ಡ ಕಾಳಿಂಗ ಸರ್ಪಗಳು ಸಹ ಕಾಯುತ್ತಲಿವೆ ಎಂಬುದಾಗಿ ಎಚ್ಚರಿಸುತ್ತಾರೆ. ಆ ಮಾತುಗಳನ್ನು ಕೇಳಿದ ಗಿರೀಶನು ಪ್ರೀತಿ ಹೆಚ್ಚಾಯಿತು. ನಾನು ಆ ಮಣಿಯನ್ನು ತಂದು ಮಂಜರಿಗೆ ಕೊಟ್ಟು ನನ್ನ ಪ್ರೀತಿಯನ್ನು ಘೋಷಣೆ ಮಾಡುತ್ತೇನೆ ಎಂಬುದಾಗಿ ಅಂದುಕೊಳ್ಳುತ್ತಾನೆ. ಇದನ್ನು ಕೇಳಿದ ಮಂಜರಿ ಬೇಸರದಿಂದ, ಅಯ್ಯೋ ಬಿಟ್ಟು ಬಿಡು, ಅದು ನಿನ್ನಿಂದ ಸಾಧ್ಯನಾ ಎಂದು ನಗೆಯನ್ನು ಬೀರುತ್ತಾಳೆ. ಆದರೆ ಅವಳ ಕಣ್ಣಲ್ಲಿ ಚಿಂತೆಯಿತ್ತು. ಅದೇ ದಿನ ರಾತ್ರಿ ಗಿರೀಶ್ ಗೆಡ್ಡೆಯನ್ನು ಒಂದು ಕೋಲನ್ನು ತೆಗೆದುಕೊಂಡು ಬೆಂಕಿಯ ದೀಪ ಲಾಟಿನನ್ನು ಹಿಡಿದುಕೊಂಡು ಮಂಜುಗಿರಿ ಗುಡ್ಡಕ್ಕೆ ಹೊರಟ. ಕತ್ತಲಿನಲ್ಲಿ ಗಾಳಿಯು ವಿಚಿತ್ರವಾಗಿ ಬೀಸುತ್ತಿತ್ತು. ಅಬ್ಬರಿಸುವ ಮಿಂಚು, ಭಯ ಹುಟ್ಟಿಸುವ ಆಕಾರದಲ್ಲಿ ನಿಂತ ಮರಗಳು ಎಲ್ಲವೂ ಸಹ ಭಯಾನಕ ವಾತಾವರಣವನ್ನು ನಿರ್ಮಿಸಿದ್ದವು. ಗುಡ್ಡದ ಮಧ್ಯೆ ಬಂದಾಗ ಅಚಾನಕ್ಕಾಗಿ ಒಂದು ನೆರಳು ಹಾರಿ ಅವನ ಮುಂದೆ ಬಂದು ನಿಂತಿತು. ಗಿರಿ ಜೋರಾಗಿ ಕೂಗಿದ, ಓ ಮೈ ಗಾಡ್, ಅದು ದೆವ್ವನಾ ಎಂದು. ಆ ನೆರಳು ಹೇಳಿತು, ದೆವ್ವ ಅಲ್ಲಯ್ಯ, ನಾನು ಮಂಜರಿ ಎಂದು. ಅವಳು ಗಿರೀಶನ ಹಿಂದೆ ಬಂದು ಬಿಟ್ಟಿದ್ದಳು. ನೀನು ಒಬ್ಬನೇ ಹೋಗುತ್ತಿದ್ದೀಯ ಎಂದು ಕೇಳಿದೆ, ಅದಕ್ಕಾಗಿ ನಾನು ಸಹ ನಿನಗೆ ಜೊತೆಯಾಗಿ ಬರುವ ಮನಸ್ಸನ್ನು ಮಾಡಿ ಬಂದೆ ಎಂಬುದಾಗಿ ಹೇಳುತ್ತಾಳೆ. ಆಗ ಗಿರೀಶ್ ಹೆದರಿಕೊಂಡದ್ದು ನಿಜನೇ ಎಂದು ಕೇಳಿದಾಗ, ನಾನು ನಿನ್ನನ್ನೇ ಹೆದರಿಸುತ್ತಿದ್ದೆ ಎಂದು ನಗುತ್ತಾನೆ. ನಂತರ ಇಬ್ಬರು ಒಟ್ಟಾಗಿ ಗುಡ್ಡದೊಳಗೆ ಹೊರಡುತ್ತಾರೆ. ಮತ್ತಷ್ಟು ಒಳಗೆ ಹೋದಾಗ ಪುರಾತನ ಶಿಲಾಶಾಸನದಂಥ ಹೊಳೆಯುವ ಬಣ್ಣದ ಕಲ್ಲುಗಳು ಕಾಣುತ್ತವೆ. ಬೆಳಕು ಸ್ಪರ್ಶಿಸಿದಾಗ ಗೋಡೆಗಳ ಮೇಲೆ ಮಂಜುಗಿರಿ ಜಾನಪದ ಕಥೆಗಳ ಚಿತ್ರಗಳು ತೋರುತ್ತಿದ್ದವು. ಕವ್ವ, ನಾಗ ಮತ್ತು ಹೆಣ್ಣು ದೇವಿಯ ರಕ್ಷಕ ರೂಪ ಅದರ ಮೇಲೆ ಕೆತ್ತಿರುತ್ತದೆ. ಒಂದು ಬಂಡೆಯ ಮೇಲೆ ಹೊಳೆಯುತ್ತಿದ್ದಿತು ಕೋಕಿಲಾಮಣಿ. ಮಂಜರಿಯು ಅದನ್ನು ಮುಟ್ಟುತ್ತಿದ್ದಂತೆ ಗುಡ್ಡ ಕಂಪಿಸತೊಡಗಿತು. ಗಿರೀಶ್ ಗಾಬರಿಯಿಂದ, ಹೋಗೋಣ, ನಿನ್ನ ಪ್ರೀತಿ ಸಾಕು, ನಿನ್ನ ಕಾರಣಕ್ಕೆ ನಾನು ಇಲ್ಲಿ ಬಂದು ಸತ್ತು ಹೋಗಬಾರದು ಎಂದು ಹೇಳುತ್ತಾನೆ. ಅವರು ಓಡಿ ಹೊರಗೆ ಬಂದಾಗ ಮಳೆ ಸುರಿಯತೊಡಗಿತ್ತು. ಇಬ್ಬರು ನೆನೆದು ನಗುತ್ತಾರೆ. ಮಂಜರಿ ಮಣಿಯನ್ನು ಗಿರೀಶನ ಕೈಯಲ್ಲಿ ಕೊಟ್ಟು ಹೇಳುತ್ತಾಳೆ, ನನಗಾಗಿಯೇ ಇದನ್ನು ತಂದಿದ್ದೀಯಾ? ಗಿರೀಶ್ ನಿಧಾನವಾಗಿ, ಇಲ್ಲ, ನಾನು ನಿನಗೆ ಹೇಳಲಿಕ್ಕೆ ಧೈರ್ಯ ಬೇಕಿತ್ತು, ಆ ಧೈರ್ಯ ಹುಡುಕಿಕೊಂಡು ಬಂದಿದ್ದೆ ಎಂದು ಹೇಳುತ್ತಾನೆ. ಮಂಜರಿಯು ಕಣ್ಣುಗಳು ಮಿನುಗುತ್ತಿದ್ದವು. ಆಗ ಇನ್ನು ಮಣಿಯೂ ಬೇಡ, ಬೇರೆ ಯಾವುದೂ ಬೇಡ, ನೀನೇ ಸಾಕು ನನಗೆ ಎಂದು ಹೇಳುತ್ತಾನೆ. ಅವರು ಮಂಜಿನಲ್ಲಿ ನಡೆದುಕೊಂಡು ಹಳ್ಳಿಯ ಕಡೆಗೆ ಹಿಂದಿರುಗಿದರು. ಮಂಜುಗಿರಿ ಗುಡ್ಡ ಇಂದು ಕೂಡ ನಿಂತೇ ಇದೆ. ಪ್ರೇಮ, ಧೈರ್ಯ, ನಗು ಮತ್ತು ಜಾನಪದ ರಹಸ್ಯಗಳಿಗೆ ಸಾಕ್ಷಿಯಾಗಿ ಹೆಬ್ಬಂಡೆಯಂತೆ ನಿಂತಿದೆ. ಸ್ನೇಹಿತರೆ, ಈ ಕಥೆಯಿಂದ ನಮಗೆ ಧೈರ್ಯವಿದ್ದರೆ ಏನಾದರೂ ಸಾಧಿಸಬಹುದು ಎಂಬ ನೀತಿ ಕಥೆಯು ಗೊತ್ತಾಗುತ್ತದೆ. ಹೀಗೆ ಮಂಜುಗಿರಿಯ ಪರ್ವತ ಎಂಬ ಕಥೆಯು ಮುಕ್ತಾಯವಾಯಿತು. ಮತ್ತೆ ಮುಂದಿನ ಒಂದು ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ subscribe ಮಾಡಿಲ್ಲ, ದಯವಿಟ್ಟು ಚಾನಲ್ನ subscribe ಮಾಡ್ಕೊಳ್ಳಿ ಅಂತ ಕೇಳುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.